ಇನ್ನು ಕಾಂಗ್ರೆಸ್ ಮತ್ತೆ ಜೆಡಿಎಸ್ ವಿರುದ್ಧ Shobha Karandlaje ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೋಸ್ತಿಗಳ ವಿರುದ್ಧ ಬಿಜೆಪಿ ಸಂಸದೆ ಶೋಭಾ ಟ್ವೀಟಾಸ್ತ್ರವನ್ನ ಪ್ರಯೋಗಿಸಿರೋದು, ಅಂದ್ರೆ ಟ್ವೀಟ್ ಮೂಲಕ ಅವರು ಆಕ್ರೋಶವನ್ನ ಹೊರಹಾಕಿರೋದು. ಎರಡ್ ಸಾವಿರದ ಹನ್ನೊಂದರಲ್ಲಿ ಏನು ಮಾಡಿದ್ದಾರೆ ಅಂತ ಇವರು ನೆನಪು ಮಾಡಿಕೊಳ್ಳಿ. ಕಾಂಗ್ರೆಸ್ ಮತ್ತೆ ಜೆಡಿಎಸ್ ವಿರುದ್ಧ Shobha Karandlaje ಈ ರೀತಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಇವರು ಏನ್ ಮಾಡಿದ್ದಾರೆ ಅಂತ ನೆನಪು ಮಾಡಿಕೊಳ್ಳಿ ಅಂತ ದೋಸ್ತಿಗಳ ವಿರುದ್ಧ ಬಿಜೆಪಿ ಸಂಸದೆ ಶೋಭಾ ಟ್ವೀಟ್ ಮೂಲಕ ಆಕ್ರೋಶವನ್ನ ಹೊರಹಾಕಿರೋದು. ಅಂದ್ರೆ ಈ ಹಿಂದೆ ಮಾಡಿರುವಂತಹ ಕೆಲಸ ಈಗ ಏನು ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಬಿಜೆಪಿಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನ ಹೊರಹಾಕ್ತಾ ಇವೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಬಿಎಸ್ವೈ ಸರ್ಕಾರವನ್ನ ಅಸ್ಥಿರಗೊಳಿಸಿದ್ದನ್ನ ಇವರು ನೆನಪು ಮಾಡಿಕೊಳ್ಳಿ. ಹದಿನಾರು ಶಾಸಕರನ್ನ ಗೋವಾ ರೆಸಾರ್ಟ್ಗೆ ಕರ್ಕೊಂಡು ಹೋಗಿದ್ರು, ಆವಾಗ ಇವರು ಮಾಡಿರುವಂತದ್ದು ಸರಿನಾ ಅನ್ನುವಂಥದ್ದು Shobha Karandlaje ಅವರ ಮಾತಾಗಿದೆ. ಕುಮಾರಸ್ವಾಮಿ ಅವರು ಸರ್ಕಾರ ಅಸ್ಥಿರಗೊಳಿಸಿದ್ದನ್ನ ಮರಿಬಾರ್ದು, ಈಗ ಅಂಥದ್ದೇ ಪರಿಸ್ಥಿತಿ HD Kumaraswamy ಅವರಿಗೆ ಬಂದಿದೆ. ಹಾಗಾಗಿ ತಾವು ಮಾಡಿದ್ದನ್ನ ಮೊದಲು ನೆನಪು ಮಾಡಿಕೊಳ್ಳಿ, ಆಮೇಲೆ ನಮ್ಮ ಮೇಲೆ ಗೂಬೆ ಕೂರಿಸ್ಲಿ ಅನ್ನುವಂಥದ್ದು Shobha Karandlaje ಅವರ ಆಕ್ರೋಶದ ಮಾತಾಗಿದೆ. ಹೀಗಾಗಿ ದೋಸ್ತಿಗಳ ವಿರುದ್ಧ ಬಿಜೆಪಿ ಸಂಸದೆ Shobha Karandlaje ಟ್ವೀಟ್ ಮೂಲಕ ಈ ರೀತಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸದ್ಯದ ಸಂದರ್ಭದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಬಗ್ಗೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಏನು ಆಕ್ರೋಶ ವ್ಯಕ್ತಪಡಿಸ್ತಾ ಇವೆ. ಬಿಜೆಪಿ ಮಾಡ್ತಾ ಇರುವಂತದ್ದು ಸಂವಿಧಾನ ಬಾಹಿರವಾದಂತಹ ಕೆಲಸ, ಸರಿಯಾಗಿ ಯೋಚನೆ ಮಾಡಿ ಬಿಜೆಪಿ ನಿರ್ಧಾರವನ್ನ ಕೈಗೊಳ್ಳಬೇಕು. ಬಿಜೆಪಿಯ ರಾಷ್ಟ್ರೀಯ ಪಕ್ಷವಾಗಿ ಬಿಜೆಪಿಯ ನಡೆ ಸಮರ್ಥನೀಯವಲ್ಲ, ಅದನ್ನ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಕಾಂಗ್ರೆಸ್ ಮತ್ತೆ ಜೆಡಿಎಸ್ನ ಏನು ಆರೋಪ ಆಗಿತ್ತು. ಬಿಜೆಪಿಯ ವಿರುದ್ಧ ನಿರಂತರವಾಗಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ Shobha Karandlaje ತಮ್ಮ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಬಿಎಸ್ವೈ ಗವರ್ಮೆಂಟ್ ಅನ್ನ ಅಸ್ಥಿರಗೊಳಿಸೋದಕ್ಕೆ ಪ್ರಯತ್ನ ಪಟ್ಟಂತಹ ವಿಚಾರವನ್ನ ಈ ಸಂದರ್ಭ ಅವರು ನೆನಪು ಮಾಡಿಕೊಂಡು ಒಂದು ರೀತಿಯಲ್ಲಿ ಟಾಂಟ್ ಕೂಡ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಕುಮಾರಸ್ವಾಮಿ ಮಾಡಿದ್ದೇನು ಅಂತ ನೆನಪು ಮಾಡಿಕೊಳ್ಳಿ ಅಂತ. HD Kumaraswamy ಮಾತನಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ H D Kumaraswamy K K guest house ನಲ್ಲಿ ಕೆಸಿ ವೇಣುಗೋಪಾಲ್ ಅವರ ಜೊತೆಗಿನ ಮಾತುಕತೆಯ ನಂತರ, ಪ್ರತ್ಯೇಕ ಮಾತುಕತೆಯ ನಂತರ ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ಕೊಡೋದಕ್ಕೆ ಈಗ ಹೊರಬಂದಿರೋದು. HD Kumaraswamy ಒಂದು ಕಡೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ, ಇನ್ನೊಂದು ಕಡೆ Shobha Karandlaje ಎಚ್ ಡಿ ಕೆ ವಿರುದ್ಧವೇ ಆಕ್ರೋಶ ಹೊರ ಹಾಕಿದ್ದಾರೆ. ಯಾಕಂದ್ರೆ ಈಗ ಬಿಜೆಪಿ ಮಾಡ್ತಾ ಇರುವಂತಹ ಕೆಲಸ ಸರಿ ಇಲ್ಲ, ಬಿಜೆಪಿ Operation Kamala ಮಾಡೋದಕ್ಕೆ ಮುಂದಾಗಿದೆ, ಸರ್ಕಾರವನ್ನು ಅಸ್ಥಿರಗೊಳಿಸುವಂತಹ ನೀಚ ಕೆಲಸಕ್ಕೆ ಮುಂದಾಗಿದೆ ಅನ್ನುವಂತಹ ಪುಂಖಾನುಪುಂಖ ಟೀಕೆಗಳು ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನಿಂದ ವ್ಯಕ್ತವಾಗ್ತಾ ಇವೆ. ಇದಕ್ಕೆ Shobha Karandlaje ಪ್ರತಿಕ್ರಿಯೆ ಕೊಟ್ಟಿರೋದು. ಎರಡ್ ಸಾವಿರದ ಹನ್ನೊಂದರಲ್ಲಿ ಇವ್ರು ಏನ್ ಮಾಡಿದ್ರು ಅನ್ನೋದನ್ನ ನೆನಪು ಮಾಡ್ಕೊಳ್ಳಿ. ಕುಮಾರಸ್ವಾಮಿ ಯಾವ ರೀತಿ ಹದಿನಾರು ಶಾಸಕರನ್ನ ರೆಸಾರ್ಟ್ಗೆ ಕರ್ಕೊಂಡು ಹೋಗಿ ಬಿಎಸ್ವೈ ಸರ್ಕಾರವನ್ನ ಅಸ್ಥಿರಗೊಳಿಸುವಂತಹ ಕೆಲಸಕ್ಕೆ ಮುಂದಾಗಿದ್ರು, ಅದನ್ನ ಅವರು ಈ ಸಂದರ್ಭ ನೆನಪು ಮಾಡ್ಕೋಬೇಕು. ಈಗ ಇವರದ್ದು ಸರ್ಕಾರವಿದೆ, ಅದೇ ರೀತಿಯ ಪರಿಸ್ಥಿತಿ ಈಗ ಇವರಿಗೂ ಎದುರಾಗಬಹುದು.
ಇವರು ಮಾಡಿರುವ ಈ ಹಿಂದೆ ಮಾಡಿರುವಂತಹ ಕೆಲಸವೇ ಆ ರೀತಿ ಇದೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ Shobha Karandlaje ಟ್ವೀಟ್ ಮೂಲಕ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಡಿರೋದನ್ನ ನೆನಪಿಸಿಕೊಳ್ಳಿ ಅನ್ನುವ ರೀತಿಯಲ್ಲಿ Shobha Karandlaje ಟ್ವೀಟ್ ಮೂಲಕ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಒಂದು ಕಡೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಶಾಸಕರನ್ನ ಈಗ ರೆಸಾರ್ಟ್ಗೆ ಕರೆದೊಯ್ಯೋದಕ್ಕೆ ಕಾಂಗ್ರೆಸ್ ನಾಯಕರು ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಸಿಎಂ HDK ಮತ್ತೆ ಕೆಸಿ ವೇಣುಗೋಪಾಲ್ ಜೊತೆಗಿನ ಮಾತುಕತೆಯ ನಂತರ ಈ ತೀರ್ಮಾನಕ್ಕೆ ಬರಲಾಗಿದೆ ಅನ್ನುವಂಥದ್ದು ಸಿಗ್ತಾ ಇರುವಂತಹ ಮಾಹಿತಿ. ನಾಳೆ ಸಂಜೆಯ ಒಳಗಾಗಿ ಎಲ್ಲಾ ಕಾಂಗ್ರೆಸ್ ಶಾಸಕರು ಮತ್ತು ಜೆಡಿಎಸ್ ಶಾಸಕರನ್ನ ಒಂದು ಕಡೆ ಸೇರಿಸಿ ಇರಿಸುವಂತಹ ಪ್ರಯತ್ನಕ್ಕೆ ಈಗ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪ್ಲಾನ್ ಮಾಡಿಕೊಳ್ತಾ ಇದೆ ಅಂತ. ತಡವಾಗಿ ಆದ್ರೂ ಕೂಡ ಈಗ ಕಾಂಗ್ರೆಸ್ ಜೆಡಿಎಸ್ ಎಚ್ಚೆತ್ತುಕೊಂಡಿರೋದು, ಆದ್ರೆ ಅದು ಬಹಳ ತಡವಾಗಿರುವ ರೀತಿ ಕೂಡ ಕಂಡು ಬರ್ತಾ ಇದೆ.